ನೋಡ ಬರ್ರಿ, ಯಾರ ಗಾಡಿ ಬಂತ ನೀವು ಈ ಸಲ ಕೊಡೋದಿಲ್ಲ ನೋಡ್ರಿ ಬೇಕಾರೆ. ನಾವ ಇಲ್ಲಿ ನೋಡ್ರಿ, ಇಲ್ಲ ಹಾಕೊಂತ ನನಗೆ ಬರ್ರಿ ನೀವು ಐತಿ.
ಓ ಸಾಕಾತು.
ಎಲ್ಲಿ ಓಡ್ತಿದ್ರು ಮರ ಪೊಲೀಸರ.
ಅಯ್ಯಪ್ಪ, ಆ ಗದ್ದೆ ಈ ಗದ್ದೆ ಆಶ್ ಬಂದು ಮರ್ಯ.
ಗದ್ದೆ. ಹಾಂ ಬಾ ಬಾ ಬಾ, ಇಲ್ಲಿ ಬಾ ಮರ. ನಡಿ ನಡಿ, ಹತ್ತು ಹತ್ತು ಇಲ್ಲಿ ಪಟ್ನ ಹತ್ತು. ಹಾಂ
ಕೈ ಕೊಡ.
ಕೈ ಕೊಡ,
ಓಂ ಶಿವಾಯ.
ಹತ್ತು. ಹಾಂ
ಹಾ, ಅಂತಂತ ಬಂದು ಪತ್ತೆ
ಏ ಅಂತ ಬಂದಿವಪ್ಪ
ಏ ಅಂತ ಬಂದೀವಪ್ಪ ಅವನು
ಕುಸ್ಕೊಂಡೆ.
ಏನು ಮರ ದಮ್ಮ ಹತ್ತಲ್ಲ ಹೊಡಿಸಿ ಹೊಡಿಸಿ.
ತಪ್ಪಿಸ್ಕೊಂಡೆ. ಏನು ಮರ ದಮ್ಮ ಹತ್ತಲ್ಲ ಅವನು ಹೊಡಿಸಿ ಹೊಡಿಸಿ.
ಹಾ
ಅಂದ್ರು ಮಸ್ತ್ ಮಜಾ ಆತಲ್ಲ ಬೆಳಿಗ್ಗೆ ತುಡುಗು ಮಾಡಿ.
ಹಾ, ಬಲಪ್ ತುಡುಗ್ ಮಾಡ್ಯ.
ಹಾಂ ಬಲಪ್ ತುಡುಗು ಮಾಡಿ ಅವನು. ಹಾಂ ಮೊದ್ಲಾಗ ಹೇಳ್ಕೊಂಡು ಹೋಗ ಅವನು.
ಅವ್ನು ಮೊದ್ಲೇ ಹೇಳ್ಕೊಂಡು ಹೋಗ, ಓ ಬಲಪ್ ತುಡುಗ್ ಮಾಡ್ಬಿಟ್ಟು ಫಸ್ಟ್ ನೇಟ್ ಎಲ್ಲ ಹಾರಡಿಸ್ಬಿಟ್ಟು.
ಫಸ್ಟ್ ನೈಟ್ ಎಲ್ಲ ಹರಿಗೇರ್ಸ ಬಂದೀವಿ ಅವನು ಒಂದು.
ಹಾ
ನಾ ಇವತ್ತು ಅಪ್ಪು ಬಾಸ್ ಒಂದು ಬರ್ತಡೇ ಐತಿ, ಲೈಟಿನ ಸರ ತುಡುಗು ಮಾಡ್ಕೊಂಡು ಹೋಗ್ಬಿಡು ನಡಿ.
ಹಾ, ಹೌದ್ಲೇಪ್ಪ, ಇವತ್ತೈತಲ್ಲ, ಮರ್ತೋಗ್ಬಿಟ್ಟು ನಾವು.
ಹಾಂ ಹಾಂ
ಪೊಲೀಸರು ಬೆನ್ನತ್ತಿದಕ್ಕೆ ಅಪ್ಪು ಸರ್ ಬರ್ತಡೇ ಐತೆ ಅನ್ನೋದು ಬಿಟ್ಬಿಟ್ಟೆ ಇವತ್ತ.
ಅಯ್ಯ ನಡಿ.
ಏನ್ ಮಾಡೋಣ, ಯಾರ ಮನೆಗೆ ಹೋಗೋಣ, ದೊಡ್ಡ ಲೈಟಿನ ಸರ್ ತುಳು ಮಾಡೋಣ.
ಹಾಂ ಹಾಂ ಹಾಂ
ಅಪ್ಪು ಸರ್ ಬ್ಯಾನರ್ ಕಟ್ಟಿ ಬ್ಯಾನರ್ ಲೈಟ್ ಗಿಟ್ ಹಾಕಿ ಹಾಲಿನ ಅಭಿಷೇಕ ಮಾಡಿ ಫುಲ್ ಗ್ರ್ಯಾಂಡ್ ಮಾಡ್ಬಿಡೋಣ ನಮ್ಮ ಸರ್ದ.
ಹಾಂ ಮಾಡಿ ಫುಲ್ ಗ್ರ್ಯಾಂಡ್ ಮಾಡು.
ಹಾ, ಜಯ ಆಗಲಿ, ಜಯವಾಗಲಿ.
ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ. ನಡಿ ನಡಿ ಹೋಗುನ್ ಬಾ, ಯಾವ್ದ್ರ ಮನಿ ನೋಡುನ್ ಬಾ.
ಬಾ
ಅಲ್ಲಿ ಪಕ್ಕ ಹಂಗ ಮಾಡ್ಬಿಡು ಬಾ. ನಡಿ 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 ನಡಿ. ಯಾವ ಮನಿ ತುಡು ಮಾಡೋದು?
ದೋಸ್ತಿ ಎಲ್ಲ.
ಹಿಂಗೆ ಕುಂತೀರಿ ಸರ, ಹಿಂಗೆ ಕುಂತೀರಿ?
ಏನ್ ಮಾಡೋದ್ರಿ, ಬ್ಯಾಸರ ಆಗಿ ಬಿಟ್ಟೈತ್ರಿ ಇವತ್ತು.
ಯಾವ್ದು ಒಂದು ಗಾಡಿನ ಇಲ್ಲ, ಅತ್ತಾಗೂ ಕಾಣಿಸ್ವಲ್ತು, ಇತ್ತಾಗೊಂದು ಏನೋ ಬಂದಂಗ ಆಗಾಕತೈತೆ. ಅದು ಹೌದನ ಅಲ್ಲ ಗೊತ್ತಿಲ್ಲ. ಏನು ಇವತ್ತಿನ ದಿನ ನಮ್ದು ಅವು ಮುಂಜಾನೆ ಅವು ಕಡ್ರ ಸಿಕ್ಕಿರ ಮತ್ತೆ ಇವತ್ತು ನಮ್ಮ ಪ್ರಮೋಷನ್ ಆಕಿತ್ ನೋಡ್ರಿ.
ದಿನಾ ಚಲೋ ಇಲ್ರಿ ಇವತ್ತು. ಏನ್ ಮಾಡೋದ್ರಿ, ಏನ್ ಮಾಡಾಕ ಬರುದಿಲ್ಲ.
ನೋಡೋಣ ಹೇಳ್ರಿ, ನೋಡೋಣ ಹೇಳ್ರಿ. ಗಾಡಿ
ಯಾವ ಬರಾಕನಲ್ರಿ ಮೇಡಮ್ಮ? ಬಕ್ರ ಬರಾಕತ್ ನೋಡ್ರಿ ಇಲ್ಲಿ.
ಬಂತ ಬಕ್ರಾ ಬಂತ ಬಂತ ಬಕ್ರಾ ಬಂತ.
ಬಂತ್ ಬಂತ್ ಬಕ್ರ ಬಂತ.
ನೀವು ಗಪ್ಪನ ಆತಾಗ ಹೋಗ್ಬಿಡ್ರ, ಈ ಬಾಡು ಸೈಡ್ ಹಿಡಿದ್ ಬಿಡು ನೀನು.
ಹೇಳ್ರಿ ಮೇಡಮ್.
ಗಾಡಿ ಬಂದ್ ಮಾಡ್ರಿ ಅದನ್ನ ಫಸ್ಟ್.
ಏನಾತ್ರಿ ಮೇಡಮ್?
ಹೆಲ್ಮೆಟ್ ಎಲ್ಲ ಐತ್ರಿ?
ಹೆಲ್ಮೆಟ್ ರೀ, ಅಪ್ಪು ಬಾಸ್ ಬರ್ತಡೇ ಐತ್ರಿ ಮೇಡಮ್.
ಹಾಂ ಇದ್ರ
ಮಾಡ್ಕೊಂಡ್ ಕೇಕ್ ಒಯ್ಯತೇನ್ರಿ.
ಹೌದಾ? ಕೇಕ್ ಎಲ್ಲ ಐತಿ?
ಕೇಕ್ ಅಲ್ಲಿ ಆರ್ಡರ್ ಕೊಟ್ಟು ಬಂದೇನ್ರಿ.
ಆರ್ಡರ್ ಕೊಟ್ಟು ಬಂದಿರಿ.
ಹ್ಞೂ ರೀ.
ಮತ್ತು ಲೈಸೆನ್ಸ್ ಎಲ್ಲ ಐತಿ?
ಲೈಸೆನ್ಸ್ ಬೇಕ್ರಿ? ಇತ್ತು ಲೈಸೆನ್ಸ್.
ಹೆಸ್ರೇನ್ರಿ ನಿಮ್ದು? ಖಾಜಾ ಸಾಬ್ ನದಾಫ್ ಅಂದ್ರೆ ನೀವೇನ್ರಿ?
ಹೌದ್ರಿ ಹೌದ್ರಿ ಹೌದ್ರಿ.
ಪೇಪರ?
ಮುಂಜಾನೆ ಹೇಳಾಗ ಹೋಗಿದ್ದೆ ರೀ, ಅಲ್ಲಿ ಹೋದೇನ್ರಿ.
ಏ ಮಾತಾಡ, ಅಲ್ಲಿ ನೀ ಹೇಳಕ್ ಹೋಗಿ ಕುಂತಿದ್ದ ಆ ಪೇಪರ್ ಕೇಳಾಕತ್ತಿಲ್ಲ ನಿನಗ, ಗಾಡಿ ಪೇಪರ್ ಕೇಳಾಕತ್ತೇನಿ.
ಹ್ಞೂ ರೀ. ಗಾಡಿ ಪೀಪರ್ ರೀ.
ಹ್ಮ್
ತಗೋರಿ ಮೇಡಮ್, ತಗೋರಿ.
ಎಲ್ಲ ಏನೋ ಇಟ್ಬಿಡ್ತಾರ್ರಿ.
ಡ್ಯೂ ಐತಲ್ಪ ಇದು.
ಡ್ಯೂ ಐತ್ರಿ ಇಲ್ಲ ನೋಡ್ರಿ ಮೇಡಮ್.
ಹಾ, ಹಂಗಾದ್ರ ಕೇಳುದಿಲ್ಲ.
ನಿನ್ನೆರ ರಿನೋ ಮಾಡ್ಸ್ಯಾನ್ರಿ ಅದು.
ನೋಡ್ಕೊ ನೋಡಿ, ಹೌದಿಲ್ಲ? ಐತಲ್ಲ, ಡ್ಯೂ ಆಗೈತಿಲ್ಲ ಸರ.
ಏ ಮಂಗ್ಯಾಸ ಮಕ್ಕಳು ಅಲ್ರಿ, ನಿನ್ನೆರ ರಿನೋಲ್ ಮಾಡ್ಸ್ಯಾನ್ರಿ ಅದು.
ಎಲ್ಲಿ ರಿನ್ಯೂವಲ್ ಮಾಡಿಸ್ತಿ? ಎಲ್ಲಿ ನೀರು ರಿನ್ಯೂವಲ್ ಮಾಡ್ಸಿದ್ರೆ ಇರ್ಬೇಕಾದಿಲ್ಲ ಇಲ್ಲಿ.
ಏ ನಿಮ್ ಇಲ್ಲ ರೀ, ಇಲ್ಲ ರೀ ಮೇಡಮ್, ಇಲ್ಲ ರೀ.
ನಮ್ಗ ವಾಜ್ ಮಾಡಿ ಮಾತಾಡ್ತಿ. 10,000 ರೂಪಾಯಿ ಚಾನಲ್ ರೀ. ಹಂಗಂದ್ರ ಕೇಳ,
ನಂಬಿಕೆ ಭಾಳ ಓದಿ ನೀ.
ಏ ಇಲ್ಲ ರೀ ಸರ, ಸರ ಇಲ್ಲ ಸರ, ನಿಮ್ಮ ಕೈಯಾಗ ಕೊಟ್ಟೆ ನೋಡ್ರಿ ಅದೇ.
ನಮಗ್ ಓದಾಕ್ ಬರ್ತೈತೇನಿಲ್ಲ. ಆ ಬುಕ್ ಎಲ್ಲಿ ಇಟ್ರಿ ಅದನ್ನ?
10,000 ರೂಪಾಯಿ ಚಾನಲ್ ಹರೀರಿ. ಹಂಗಂದ್ರ ಅವ್ರ ಕೇಳುದಿಲ್ಲ.
ಹಾ ರೀ.
ಏನ ಅವ್ರ ಅದಾಗೈತಿ ಇದಾಗೈತಿ ಅಂತ ಹೇಳಿ 100 ನಮಗ್ ಹೇಳ್ತಾರ ಅವ್ರು. ಆದ್ರ ಕೇಳ್ಕೊಂಡ್ ನಿಂದ್ರಾಕ್ ನಮಗೂ ಟೈಮ್ ಇಲ್ಲ. ಮೊದ್ಲ ಚಾನಲ್ ಹರೀರಿ ಅವ್ರು 10,000 ರೂಪಾಯಿ.
ಏ ಬ್ಯಾಡ್ರಿ ಸರ, ಸರ ಬ್ಯಾಡ್ರಿ. ಅಪ್ಪು ಬಾಸ್ ಬರ್ತಡೇ ಐತ್ರಿ, ತೋರಿ. ನನ್ನ ಕಡೆ 10 ರೂಪಾಯಿ ಉಳ್ದತ್ ನೋಡ್ರಿ, ತೋರಿ 10 ರೂಪಾಯಿ ತೋರಿ.
ಅದ್ 10 ರೂಪಾಯಿ ನೀನ ಇಟ್ಕೋರ್ಪ. ನಮ್ ಕಡೆ ಇಂತ್ರ ಬೇಕಂದ್ರ ಇನ್ನೊಂದ್ 500 ರೂಪಾಯಿ ನಿನಗ ಕೊಡ್ತೇವೆ ನಾವು. ನಾವು ಅಪ್ಪು ಬಾಸನ್ ಬರ್ತಡೇ ಮಾಡ್ತೇವೆ ಬೇಕಾರೆ.
ಹ್ಞೂ ರೀ
ಇದೇನದ 10 ರೂಪಾಯಿ?
ಮೇಡಮ್, ಉಳ್ದತ್ರಿ 10 ರೂಪಾಯಿ ಉಳ್ದತ್ರಿ. ಬಾಸ್ ಬರ್ತಡೇ ಜಲ್ದಿ ಹೋಗ್ಬೇಕ್ರಿ ನಾ.
ಏನ್ ಮಾತಾಡ್ತೀರಿ ಸರ್? ಮಾತಾಡ್ರಿ.
ಸರ ಇರ್ಲಿ ತೋರಿ.
ಏ ನಮಗ್ ಗೊತ್ತಿಲ್ಲ, ಮೇಡಮ್ ಎಷ್ಟ್ ಹೇಳ್ಯಾರ ಅಷ್ಟ್ ಕೊಡಿ.
ಯಾ ಸರ, ಎರಡು ವಿಮಲ್ ಬರ್ತದ ತೊಗೊಂಡ್ ತಿನ್ರಿ
ಏ ಇಲ್ಲ, ಮೇಡಮ್ ಎಷ್ಟ್ ಹೇಳ್ಯಾರ ಅಷ್ಟ್ ಕೊಟ್ಟು ಬಿಡಿ.
ಮೇಡಮ್ ಅವರೇ.
ಹಂಗಂದ್ರ ಕೇಳುದಿಲ್ಲ. ಲಾಠಿ ಚಾರ್ಜ್ ಮಾಡೋಣ.
ಮೇಡಮ್ ಅವರೇ, ಒಂದು ಕಡ್ಗೆ ಡಬ್ಬಿ ಬರ್ತದ ತೋರಿ
ತೋರ್ ಬಿಡ್ರಿ. ಕೈ ಚುರು ಚುರು ಅನ್ನತ್ತಾರ್ರಿ
ಮೇಡಮ್ ಅವರೇ.
ಕಾಡ್ಗಿ ಡಬ್ಬಿ, ಪೌಡ್ರ್ ಡಬ್ಬಿ, ವಿಮಲ್ ನಮಗ್ ಏನ್ ತಿಳ್ಕೊಂಡಿಪ್ಪ ನೀನ್? ಅದನ್ನಾರ ಹೇಳ.
ಏ ಇಲ್ರಿ, ಏ ಇಲ್ರಿ ಮೇಡಮ್, ಇಲ್ರಿ.
ಹಾ, ಏನ್ ಮೇಕಪ್ ಮಾಡ್ಕೊಳಾರ ತಿಳ್ದಿ?
ಏ ಇಲ್ರಿ ಮೇಡಮ್,
ಏನ್ ವಿಮಲ್
ರೀ.
ಏ ಇಲ್ರಿ, ಇಲ್ರಿ ಮೇಡಮ್, ಇಲ್ರಿ ಸರ್, ಸರ ಇಲ್ಲ ಸರ.
ತಿನ್ನಾರ ಮಾಡಿ? ಹಾ,
ಮೇಡಮ್ ಕೈ
ಚಾನಲ್ ಹರಿಬೇಕು ಏನ್ ಸೀದಾ 10,000 ರೂಪಾಯಿ ತೆಗಿತಿ?
ಮೇಡಮ್ 10 ರೂಪಾಯಿ ಐತ್ರಿ
ಆಗುದಿಲ್ಲ ನೋಡಿ. ಇಲ್ಲೆಲ್ಲ ಅಲ್ಲಿ ಒಂದಿಬ್ಬರು ತುಡುಗ್ರ ಸುಳ ಮಕ್ಕಳ ಅವ್ರ ಬೆನ್ ಹತ್ತಿ ನೋಡಿಲ್ಲ. ನಮ್ಮ ಕೈ ಎಲ್ಲ ನೋಡತ್ತೇನ ಇಲ್ಲಿ ನೋಡ್, ಕೈ ನೋಡಿದನ ನೋಡಿ.
ಇಲ್ಲಿ ನೋಡ್ರಿ.
ನಡಿ ಹಂಗಾರ ಅವ್ರು ಹಿಡ್ದು ಕೊಡ.
ಮೇಡಮ್.
ನೀನ 10 ರೂಪಾಯಿ ನೀನ ಇಟ್ಕೋಪ್ಪ, ನಮಗ್ ಬೇಡ, ಅವ್ರನ್ನ ಹಿಡಿದ್ ಕೊಡ.
ಅಪ್ಪು ಬಾಸನ್ ಬರ್ತಡೇ ಐತ್ರಿ, ಹೋಗ್ಬೇಕ್ರಿ ಅರ್ಜೆಂಟ್.
ಇದ್ರ ನಾವು ಮಾಡ್ಬೇಕ,
ನಾವು ಮಾಡ್ಬೇಕು.
ಲೈಟಿನ್ ಸರ, ಬ್ಯಾನಲ್ ಎಲ್ಲ ಕೇಕ್ ಗೀಕ್ ಆರ್ಡರ್ ಕೊಟ್ಟೇವ್ರಿ ಮೇಡಮ್.
ನಾವು ಮಾಡ್ಬೇಕ. ನಾವು ಕೇಕ್ ತೊಗೊಂಬರ್ತೀವಿ, ನೀ ಬ್ಯಾನರ್ ಅಷ್ಟ ಕಟ್ಬೇಕಾರ ನಾವ್ ಕೇಕ್ ತೊಗೊಂಬರ್ತೀವಿ. ರಾತ್ರಿ ಎಲ್ಲಾರು ಕೂಡ ಮಾಡೋಣಂತ. ಆ ಕಳ್ರನ್ ಹಿಡಿ ನಡ್ರಿ.
ಅವ್ರ ನೀಡೋದ್ ಕೊಟ್ಟು ಬಿಡ.
ಅದು ಆಯ್ತು ತಡ್ರಿ ಮೇಡಮ್. ಎಲ್ಲದಾರ್ರಿ ಅವ್ರಿ?
ಅಲ್ಲಿ ಅದಾರ ಅವ್ರು.
ಹೌದ್ರಿ,
ಹಾ,
ಅಲ್ಲ, ಭಾಳ ದೂರ ಇಲ್ಲ, ಇಲ್ಲೇ
ಅಲ್ಲಿ ಅದಾರ್ದ
ಎಲ್ಲದಾರ್ರಿ?
ಇಲ್ಲೇ ಅದಾರ.
ಕಾಣವಲ್ರಲ್ರಿ ನನಗೆ.
ನೋಡ್ದ.
ಎಲ್ಲದಾರ್ರಿ?
ಇಲ್ಲ ಇಲ್ರಿ, ಇಲ್ಲ ಇಲ್ರಿ. ಎಲ್ಲಿರಿ ಮೇಡಮ? ಎಲ್ಲಿರಿ ಮೇಡಮ? ಏ ಇಲ್ಲರಿ.
ಬಿಡುದ ಬೇಡ.
ಹಾಂ ರೀ.
ಆ ಹುಚ್ಚಳ ಮಕ್ಳ ಕೈ ತಪ್ಪಿಸ್ಕೊಂಡು ಹೋಗ್ಯಾರ. ಒಂದ್ ತಾಸ್ ಲೇಟ್ ಆಗೋಲ್ತಕ್ಕ ಅಪ್ಪು ಸರ್ ಬರ್ತಡೇ ಮಾಡೋದಕ್ಕ. ಏನ ಅದ್ ಲೇಟ್ ಮಾಡ್ಯಾದ್ರುನು ಅವ್ರ ಗಿಡನ ಇವ್ರ ಬಿಡುದ್ ಬೇಡ.
ಹಾಂ ರೀ.
ಏನ ಒಟ್ಟ
ಮೇಡಮ ಕೈ ಮುಗಿತೇನ್ರಿ.
ನೀ ಕೈ ಮುಗಿದು ಬೇಡ, ನಮ್ ಕಾಲಿಗೆ ಬೀಳುದು ಬೇಡ.
ಮೇಡಮ ಕಾಲ್ ಬೀಳ್ತೇನ್ರಿ. ಅಪ್ಪು ಸರ್ ಬರ್ತಡೇ ಐತ್ರಿ.
ಬ್ಯಾಡ, ನಿನಗ್ ಹೇರ್ತೇವಿನ್ನ
ಆ ಸೊಳ ಮಕ್ಳಿಗೆ ನಾ ಹುಸೊಳ ಮಕ್ಳಿಗೆ ಹಿಡಿದು ಕೊಡ್ತೇನೆ
ಬಾ.
ಬಾ
ಹಿಡಿದು ಕೊಡ್ತೇನ್ರಿ ಮೇಡಮ. ಕೈ ಯಾರು ಬೇಡ್ರಿ.
ಈ ಪೇಪರ್ ಇಟ್ಕೋ, ಈ ಪೇಪರ್ ಇಟ್ಕೋ.
ಅಲ್ಲ ಕೈ ಯಾರು ಬೇಡ್ರಿ.
ಕೈ ಬಿಟ್ರೆ ನೀ ಕೈ ಬಿಡಿಸ್ಕೊಂಡು ನೋಡ್ತೀವ.
ಗಾಡಿ ನಂದು ಇಲ್ಲೇ ಐತ್ರಿ.
ಇರ್ಲಿ ಬಾ,
ಗಾಡಿ ಇಲ್ಲೇ ಐತ್ರಿ ನಂದು. ನಾ ಹಿಡಿದು ತಡ್ರಿ ಮೇಡಮ.
ನಡಿ
ನಡಿ.
ನಡಿ
ಮೇಡಮ ಮುಂದ್ ಬರ್ರಿ ನೀವು.
ನಡಿ.
ನೀವು ಮುಂದ್ ಬರ್ರಿ.
ಬಾ ಬಾ ಬಾ.
ನೀ ಹಿಂದ್ ಓಡೋದ್ರ
ನೀವು ನಾ ಎಲ್ಲಿ ಹೋಲ್ರಿ ನನ್ನ ಗಾಡಿ
ಮೇಡಮ ನೀವು ಮುಂದೆ ಹೋಗ್ರಿ, ನಾ ಹಿಂದೆ ಬರ್ತೇನೆ. ನಡಿ. ಇವತ್ತು ಬ್ಯಾಟಿಂಗ್ ಆಡೇ ಬಿಡ್ತೇನೆ ಇವತ್ತು.
ಇಲ್ಲ ಮೇಡಮ.
ನಡಿ, ಅವ್ರು ನಡಿ ನಡಿ.
ಹೆಂಗ್ ಹಿಡೀರಿ? ಹಿಂದೆ ಬರ್ರಿ. ಹೆಂಗ್ ಹಿಡೀಲ್ರಿ ನಾ? ನೀವು ಮುಂದ್ ಬರ್ರಿ.
ಹಿಂಗ್ ಬಳ, ಹಿಂಗ್ ಹಿಂಗ್ ಬಳ, ಹಿಂಗ್ ಬಳ.
ನೀವು ನಾನು ಮುಂದ್ ಬರ್ರಿ.
ಬಾ ಬಾ ನೋಡ್ರಿ,
ನಡಿ ನಡಿ. ಅಲ್ಲಿ ಅದಾರ ನೋಡ್ದೆ,
ಮೇಡಮ ಏನ್ ಹಚ್ಕೊಂಡ್ ಬಂದಿರಿ ತುಟಿಗೆ?
ನಂದು ಬಿಡು, ನೀ ಹಿಡಿದ್ ಕೊಡ್ ನಡಿ.
ಮೇಡಮ ತುಟಿ ಕೆಂಪು ಅದಾವ್ರಿ.
ಇನ್ ಹೆರುದು ಆತ್ಪ ಹಿಂಗ.
ಮೇಡಮ್
ನಡಿ ನಡಿ, ಮುಂದೆ ನಡಿ, ಬರ್ಬರ್ ನಡಿ.
ಮೇಡಮ್
ಅಲ್ಲಿ ಅದಾರ ನೋಡ್ದೆ, ಕಳ್ರದೆ ಬರತ್ತಾರ ನೋಡಿ ಅಲ್ಲಿ.
ಅವ್ರ ನಡಿ.
ಮೇಡಮ್ ತಡ್ರಿ, ನಿಮ್ಮ ಗಲ್ಲಕ್ಕೆ ಏನೋ ಹತ್ತೈತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಗಲ್ಲಕ್ಕೆ ಏನೋ ಹತ್ತೈತಿ ನೋಡ್ರಿ ಮೇಡಮ್. ಗಲ್ಲಕ್ಕೆ ಏನೋ ಹತ್ತೈತ್ರಿ.
ಏ ಹಿಡ್ದಂಗ್ ಮಾಡಿವ ಏನ?
ಏನೋ ಮಾಡೋಂಗ್ ಕಾಂತ ನೀವು.
ಏ ಸರ್ ಮೇಡಮ್ ಮೇಡಮ್
ಆಟ ಹಚ್ಚೇನ ಮಗನ ಇಲ್ಲಿ? ಹಾ
ಆಟ ಇಲ್ಲೇ ಅದಾರ ನೋಡ್ರಿ ನಿಮ್ ಕಡೆ. ಬರ್ರಿ, ಹಿಡ್ಕೊಡವ್ರ ಮೇಡಮ್. ನಾ ಬರಾತೇನ್ರಿ.
ಬರ್ರಿ, ಬರಾತಾರ ಬರ್ರಿ.
ನಾಟಕ ನಾಟಕ. ನೀ ಮುಂದಡಿ ಮುಂದಡಿ ಮುಂದಡಿ.
ಹಿಡಿ ಅವ್ರನ್ನ, ಪಟ್ಟ ಹಿಡಿ.
ಇಲ್ಲ ಅದಾರ ನೋಡಿ, ಹಿಡಿ ಅವ್ರನ್ನ, ಹಿಡಿ ಅವ್ರನ್ನ. ಮೇಡಮ್ ನಂದು ಹೊಟ್ಟಿನ ವಜ್ಜ ಆಗೈತ್ರಿ. ನನ್ ಹೊಟ್ಟಿ ತೊಗೊಂಡ್ ನಾ ಯಾವಾಗ ಓಡಿ ಹೋಗ್ರಿ? ನೀವು ಓಡಿ ಹೋಗ್ರಿ, ಹರಿಯದವ್ರ.
ನಾವ್ ಹರಿದರಾಗ್ಲಿ ವಯಸ್ಸರ ಆಗ್ಲಿ, ಏನ ನಿನಗ್ ಯಾವ ಕೆಲ್ಸ ಕೊಟ್ಟೇವೋ ಅದನ್ನ ನೀ ಮಾಡ್ಬೇಕ. ಇಲ್ಲಿಕ್ರ ಎಲ್ಲ ತೆಗಿ.
ಪಗಾರ ಅಲ್ರಿ, ಪಗಾರ ನೀವು ತಗೋತೀರಿ.
ಇವಂದೇನು ಬ್ಯಾರೇನ ವ್ಯವಸ್ಥೆ ಮಾಡೋಣನ್ಪ. ಹಾ ಬರೋಣ. ಸ್ಟಾರ್ಟ್ ಲಾಠಿ ಚಾರ್ಜ್.
ಅಯ್ಯೋ ಯಪ್ಪ, ಅಯ್ಯೋ ಮೇಡಮ್ ಮೇಡಮ್ ಸರ್, ಏ ಸರ್ ನೀವಾರ ಹೇಳ್ರಿ ಸರ್, ಸರ್ ನೀವಾರ ಹೇಳ್ರಿ.
ಏ ಮೇಡಮ್, ನಿಮ್ಮ madam incharge.
Madam madam sir sir sir
ನಾಟಕ ಮಾಡ್ತೀನಿ ನಾಟಕ.
ನಾಟಕ ನಾಟಕ ಕಂಪ್ನಿ ಒಳಗೆ ಹೋಗಿದ್ದೆ ನೀವು ಇಷ್ಟು ದಿವಸ.
ಗಲ್ಲ ಗಲ್ಲಕ್ಕೆ ಏನ್ ಹಚ್ಕೊಂಡ್ರಿ, ತುಟಿಗೆ ಏನ್ ಹಚ್ಕೊಂಡ್ರಿ? ನೀ ನನಗ್ ನೋಡಾಕ್ ಬಂದಿ, ಕಳ್ರ ನೋಡಾಕ್ ಬಂದಿ?
ಮೇಡಮ್ ನೋಡ್ರಿ, ಹೌದ್ರಿ ಗಲ್ಲಾ ನಿಮ್ಮ ಎಷ್ಟ್ ನೋಡ್ರಿ ನೋಡ್ರಿ ಮೇಡಮ್, ನಿಮ್ಗೆಲ್ಲಾ ನೋಡ್ರಿ ಇದು.
ಹಾ,
ನೀ ಬಿಡು, ನನಗ್ ಬಿಡು.
ಅಲ್ಲ ಮತ್ ನೀವ ಅಂದ್ರಲ್ಲ.
ಏ ಸ್ಟಾರ್ಟ್ ಲಾಠಿ ಚಾರ್ಜ್ ಸ್ಟಾರ್ಟ್.
ಎಣ್ಣೆ ಹಚ್ಚಲೇನ್ರಿ ಇದಕ್ಕೆ ಸ್ವಲ್ಪ?
ಅಯ್ಯೋ ಅಯ್ಯೋ ಅಯ್ಯೋ
ಬಿಡ್ಬೇಡ ಬಿಡ್ಬೇಡ
ಅಯ್ಯೋ ಅಯ್ಯೋ, ನನ್ನ ಕಾಲು ನನ್ನ ಕಾಲು ನನ್ನ ಕಾಲು ನನ್ನ ಕಾಲು ನನ್ನ ಕಾಲು, ಅಯ್ಯೋ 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 ಅಯ್ಯೋ, ಇಲ್ಲಿ ತೋರ್ರಿ, ಹಿಡಿದು ಕೊಡ್ತೇನೆ ಬಿಡ್ರಿ, ಹಿಡಿದು ಕೊಡ್ತೇನೆ ಬಿಡ್ರಿ, ಹಿಡಿದು ಕೊಡ್ತೇನೆ ಬಿಡ್ರಿ.
ಬಿಡ್ರ.